Audio Jungle.
TEJ PRABHU NEWSಗೆ ಸ್ವಾಗತ. ಸ್ವಚ್ಛ ಸಂಕೇಶ್ವರ್ ಫೌಂಡೇಶನ್ ಇಂದು ರವಿವಾರ 31 ಮಾರ್ಚ್ 2024ರಂದು ನಗರದ ರಾಣಿ ಚೆನ್ನಮ್ಮ ಕೃಷಿ ಉತ್ಪಾದನಾ ಮಾರುಕಟ್ಟೆ ಸಮಿತಿಯ ಭವನದಲ್ಲಿ ಸ್ವಚ್ಛ ಸತ್ಸಂಗ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಶುಚಿತ್ವದ ಮಹತ್ವ, ಪ್ರಾತ್ಯಕ್ಷಿಕೆ, ಸಂವಾದ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳು ನಡೆದವು. ನಗರದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಗರ ಸ್ವಚ್ಛ ಸಂಕೇಶ್ವರ ಮಾದರಿ ನಗರ ಮಾಡುವ ಸಲುವಾಗಿ ಆಯ್ಕೆ ಮಾಡಲಾಯಿತು. ಈ ನಗರದ ರಹಿವಾಸಿಗಳ 50 ಮನೆ ಆಯ್ಕೆ ಮಾಡಿ ಅವರ ಜೊತೆ ಸಂವಾದ ಮತ್ತು ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಅದೇ ರೀತಿ ಗ್ರಾಮೀಣ ಭಾಗಕ್ಕೆ ಕೂಡ ಇದನ್ನು ಹಮ್ಮಿಕೊಳ್ಳಲು ಅಮ್ಮನಗಿ ಗ್ರಾಮವನ್ನು ಆಯ್ಕೆ ಮಾಡಲಾಗಿದೆ ಎಂದು ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಜಗದ್ಗುರು ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ಇಂದು ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಡಾಕ್ಟರ್ ರಮೇಶ್ ದೊಡಮಂಗಿ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿ ಹೇಳಿದರು. ಡಾಕ್ಟರ್ GS Maraguddi ಇವರು ಮಾತನಾಡಿ ಸಂವಾದ ಬಗ್ಗೆ ತಿಳಿದು ಅವರು ಅನೇಕ ಸಲಹೆ ಸೂಚನೆಗಳನ್ನು ನೀಡಿದರು. ಪ್ರಾಂಶುಪಾಲ ಸೌ ಪ್ರಿಯಾಂಕಾ ಗಡ್ಕರಿ ವಂದಿಸಿದರು. ಸ್ವಚ್ಛ ಸಂಕೇಶ್ವರದ ಸದಸ್ಯರು ಹಾಗೂ ಸಂಗೊಳ್ಳಿ ರಾಯಣ್ಣ ನಗರದ ರಹಿವಾಸಿದಾರರು ಈ ಒಂದು ಸ್ವಚ್ಛ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರಿಗೆ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Sankeshwar.
ಸಾವಕಾಶ ಸಾವಕಾಶ ಈ ನಮ್ದು ಏನೊಂದು ಕ್ಲೀನಿಂಗ್ ಇದೆ ಅಲ್ಲ, ಇದನ್ನ ನಾವು ಆ ಏರಿಯಾಕ್ಕೂ ಸ್ವಲ್ಪ ಇದು ಮಾಡ್ಬೋದು ಒಂದೊಂದೇ. ಆವಾಗ ನಮ್ಮ ಸ್ವಚ್ಛ ಸಂಕೇಶ್ವರದ ಕನಸು ನನಸಾಗುತ್ತೆ ಅಂತ ನಾನು ಹೇಳ್ತೇನೆ.
ಈಗಾಗಲೇ 25 ರವಿವಾರಗಳನ್ನು ಸ್ವಚ್ಛ ಸಂಕೇಶ್ವರ ಅಭಿಯಾನ ಅಂತ ಮಾಡಿ ಆ ಕಾರ್ಯಕ್ರಮವನ್ನು ನಾವು ಕಳೆದ 2 ವಾರಗಳಿಂದ ಮುಕ್ತಾಯಗೊಳಿಸಿ ಈಗ ಎರಡನೇ ಹಂತದ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಈ ಎರಡನೇ ಹಂತದ ಕಾರ್ಯಕ್ರಮದಲ್ಲಿ ಮಹಾಸ್ವಾಮೀಜಿಯವರ ವಿಚಾರ ಏನದ ಅಂತಂದರೆ, ಸಂಕೇಶ್ವರದಲ್ಲಿ ಇದನ್ನು ಹಾಗೇ ಬರೇ ನಾವೇ ಕಸ ಗುಡಿಸ್ತಾ ಕೆಲವೇ ಜನ ಒಂದು ಟೀಮ್ ಮಾಡ್ಕೊಂಡು ಅಡ್ಡಾಡೋದು ಬೇಡ, ಈ ವಿಚಾರವನ್ನು ಎಲ್ಲರಿಗೂ ಕೊಡಬೇಕು ಮತ್ತು ಅವರು ತಮ್ಮ ಕಸ ತಾವೇ ಚೆನ್ನಾಗಿ ನಿರ್ವಹಿಸೋದ್ರ ಬಗ್ಗೆ ಒಂದು ತರಬೇತಿ, ಅವೇರ್ನೆಸ್ ಹೀಗೆಲ್ಲ ಕೊಡಬೇಕು ಅಂತ ಇದು ಎರಡನೇ ಹಂತದಲ್ಲಿ ಆರಂಭ ಆಗಿದೆ.
ಸ್ವಚ್ಛ ಸತ್ಸಂಗ ಎರಡನೇ ಕಾರ್ಯಕ್ರಮ ಆಗ್ಬೇಕಂದ್ರೆ ಆಮೇಲೆ ಅಂತರಂಗದ ಶುಚಿತ್ವ. ಹೀಗಾಗಿ ನಮ್ಮ ಹಿರಿಯರು ಸ್ವಚ್ಛತೆಗೆ ಬಹಳಷ್ಟು ಮೌಲ್ಯಗಳನ್ನು ಕೊಟ್ಟಿದ್ದಾರೆ. ಸಾಮುದಾಯಿಕ ಸ್ವಚ್ಛತೆಯಲ್ಲಿ ಹಿಂದೆ ಬಿದ್ದಿದ್ದೀವಿ. ನಮ್ಮ ಮನೆಗಳನ್ನು ಸ್ವಚ್ಛ ಇಟ್ಕೊಳ್ತೀವಿ, ನಾವು ಸ್ವಚ್ಛವಾಗಿರ್ತೀವಿ, ಮನೆ ಸುತ್ತಮುತ್ತ ಕೂಡ ಸ್ವಲ್ಪ ಸ್ವಚ್ಛ ಇಟ್ಕೊಳ್ತೀವಿ. ಆದ್ರೆ ಊರು ಅಂತ ಬಂದಾಗ, ಸಮಾಜ ಅಂತ ಬಂದಾಗ ಅದ್ರ ಕಡೆಗೆ ಅಷ್ಟು ಗಮನ ಕೊಡೋಣ. ಆದ್ರಿಂದ ಇವತ್ತಿನ ಅಗತ್ಯ ಏನು ಅಂತಂದ್ರೆ ಸಾಮುದಾಯಿಕ ಸ್ವಚ್ಛತೆ, ವೈಯಕ್ತಿಕ ಸ್ವಚ್ಛತೆಗಿಂತ. ವೈಯಕ್ತಿಕ ಸ್ವಚ್ಛತೆ ಯಾಕೆ ಹೇಳ್ಕೊಡ್ಬೇಕಾಗಿಲ್ಲ ಅಂತಂದ್ರೆ ಅದು ಇನ್ಬಿಲ್ಟ್ ನಮ್ಮಲ್ಲೇ ಬಂದಾಗಿದೆ. ಅಂದ್ರೆ ಪ್ರತಿ ಜೀವಿಯೊಳಗೂ ಭಗವಂತ ಅದನ್ನು ತುಂಬೆ ಕಳಿಸಿದ್ದಾನೆ. ನೀವು ಪಕ್ಷಿಗಳನ್ನ ನೋಡ್ಬೋದು, ಅವು ಕೂಡ ಸ್ನಾನ ಮಾಡ್ತವೆ. ಯಾವುದೇ ಪ್ರಾಣಿ ಬೆಕ್ಕು ನೋಡ್ರಿ, ಅದು ಕೂಡ ಸ್ವಚ್ಛವಾಗಿರುತ್ತೆ. ಒಂದನೇ ಪಾಟ್ಗೂ ಹೋಲದವು, ಮತ್ತೆ ಎರಡನೇ ಪಾಟ್ಗೂ ಹೋಲದವು, ಮೂರನೇ ಪಾಟ್ಗೂ ಹೋಲಿಲ್ಲ, ಕೆಳಗಿಂದ್ರಾಗ ಹೋಲಿಲ್ಲ. ನಿಮ್ಮ ಪ್ರತಿ ದಿವಸ 1 ಕಿಲೋ ಹಸಿ ಕಸ ಉತ್ಪತ್ತಿ ಆಗ್ತದೆ. 1 ಕಿಲೋ ಒಂದು ಮನ್ಯಾಗ 1200 ಗ್ರಾಮ್ ಬರ್ಬೋದು, ಒಂದು ಮನ್ಯಾಗ 800 ಗ್ರಾಮ್ ಬರ್ಬೋದು. ಒಂದು ಮನ್ಯಾಗ 5ರಿಂದ 7 ಮಂದಿ ಇದ್ರ 1 ಕಿಲೋ ಉತ್ಪತ್ತಿ ಆಗ್ತದೆ. ಇದು 10 ಲೀಟರ್ದು, ಇದ್ರೊಳಗೆ 10 ದಿವಸದ ಕಸ ಇದೆ, 10 ದಿವಸದ ಕಸ ಇದೆ. ಏನು ಮಾಡೋದಂತಂದ್ರೆ ಈ ಪಾಟ್ 3 ಮಡಿಕೆಗಳು ಅಂದ್ರೆ ಗಡಿಗೆ ಅದಾವು, ಮತ್ತೆ ಇದ್ರ ಮೇಲೆ ಒಂದು ಕ್ಯಾಪ್ ಐತಿ, ಮತ್ತೆ ಇದ್ರ ಜೊತೆಗೆ ಒಂದು ತೆಂಗಿನ ನಾರದ ಒಂದು ಚೀಲ ಕೊಟ್ಟು ಏನು ಮಾಡ್ಬೇಕು ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ರಾತ್ರಿ ನಿಮ್ ಕೆಲಸ ಮುಗಿತೈತಿ, ಎಷ್ಟು ಗಂಟೆ? 9 ಗಂಟೆ, 9:30, 10 ಗಂಟೆ, 10:30, 11 ಗಂಟೆ, ಎಷ್ಟು ಗಂಟೆ ಆದ್ರೂ ಅದು. ನೀವು ರಾತ್ರಿ ಏನ್ ಮಾಡ್ಬೇಕು ಅಂದ್ರೆ ಆ ಹಸಿ ಕಸ ಏನ್ ಬಂದಿರ್ತೈತಿಲ್ಲ, ತರಕಾರಿ ಕಟ್ ಮಾಡಿರ್ತೀರಿ, ಹಣ್ಣು ಕಟ್ ಮಾಡಿರ್ತೀರಿ, ಮೊಸರು ಉಳಿದಿರ್ತೈತಿ, ಅದನ್ನ ಇದ್ರೊಳಗೆ ಹಾಕೋದ, ಮತ್ತೆ ಅದ್ರ ಮೇಲೆ ಒಂದು ಮುಟ್ಟಿಗೆ ತೆಂಗಿನ ನಾರು ಹಾಕೋದು, ಮತ್ತೆ ಮುಚ್ಚೋದು. ಅದಕ್ಕೆ 30 ಸೆಕೆಂಡ್ ಬೇಕು ಅಥವಾ 1 ನಿಮಿಷ ಅಂತ ಹಿಡ್ಕೊಡ್ರಿ ಬೇಕಾದ್ರೆ. ಮತ್ತೆ ಮಾರನೇ ದಿವಸ ತನಕ ಮತ್ತೆ ನೀವು ತೆಗಿಯೋ ಅಗತ್ಯ ಇಲ್ಲ. ಮತ್ತೆ ಮಾರನೇ ದಿವಸ ಟ್ರಾನ್ಸ್ಪೋರ್ಟೇಷನ್ ನಮ್ಗೆ ವೇಸ್ಟ್ ಆಗ್ತದೆ ಟೈಮ್. ಆದ್ರಿಂದ ಯಾರಿಗೆ ಕಸ ಕೊಡ್ಬೇಕು ಅಂತ ಅನಿಸಿದ್ರೆ ಅವ್ರು ಪಂಚಾಯತ್ ತಂದು ಕೊಟ್ರೆ ಆಯ್ತು. ಇದು ಮಾಡೆಲ್ ಆಕ್ಚುಲಿ ನಾವು ಮಾಡೆಲ್ಗಳನ್ನ ಟ್ರೈ ಮಾಡಿದವು. ಯಾಕಂದ್ರೆ ಬರೀ ಸಂಕೇಶ್ವರ ಸಂಬಂಧ ಅಷ್ಟಲ್ಲ ಇದು. ಭಾರತದಲ್ಲಿ ಇವತ್ತು ಮಾಡೆಲ್ಸ್ ಯಾವುದೂ ಇಲ್ಲ. ಅದಕ್ಕಾಗಿ ಈ ಪ್ರಯೋಗಗಳನ್ನ ನಾವು ಇಲ್ಲೇ ಮಾಡಿ ಇವನ್ನ ಪ್ರಮೋಟ್ ಮಾಡಿ ಮ್ಯಾಲ ತಗೊಂಡು ಹೋಗ್ಬೇಕು. ಯಾವ್ದು ಹೆಚ್ಚು ಫಿಜಿಬಲ್.